ಶುಕ್ರವಾರ ತಡರಾತ್ರಿ ಸಿಡಿಲಿಗೆ ಮನೆಗೆ ಬೆಂಕಿ ಬಿದ್ದ ಪರಿಣಾಮ ಮನೆಯ ಮೇಲ್ಚಾವಣಿ ಸಂಪೂರ್ಣವಾಗಿ ಹಾನಿಯಾಗಿರುವ ಘಟನೆ ಜರುಗಿದೆ. ಹನೂರು ತಾಲೂಕಿನ ಶಾಗ್ಯ ಗ್ರಾಮದ ಶಿವಲಿಂಗೇಗೌಡ ಎಂಬುವರ ಮನೆಗೆ ಶುಕ್ರವಾರ ಸಿಡಿಲು ಬಡಿದ ಪರಿಣಾಮ ಬೆಂಕಿಯ ಜ್ವಾಲೆಗೆ ಮನೆಯ ಮೇಲ್ಚಾವಣಿ ಹೊತ್ತಿ ಉರಿದು ಕುಸಿದಿದೆ. ಜೊತೆಗೆ ವಿದ್ಯುತ್ ಪರಿಕರಗಳು, ಮನೆಯಲ್ಲಿ ಶೇಖರಣೆ ಮಾಡಿದ್ದ ಆಹಾರ ಪದಾರ್ಥಗಳು ಸಂಪೂರ್ಣ ಹಾನಿಯಾಗಿದೆ. ಘಟನೆ ನಡೆದ ಸಂದರ್ಭದಲ್ಲಿ ಮನೆಯಲ್ಲಿ ಯಾರೂ ಇಲ್ಲದ ಪರಿಣಾಮ ಮನೆಯವರು ಅಪಾಯದಿಂದ ಪಾರಾಗಿದ್ದಾರೆ. ಮನೆಯ ಗೋಡೆಯ ಒಂದು ಭಾಗ ಸಂಪೂರ್ಣವಾಗಿ ಕುಸಿದು ಬಿದ್ದಿದ್ದು, ಉಳಿದ ಗೋಡೆಗಳು ಬಿರುಕು ಬಿಟ್ಟಿದೆ. ವಿದ್ಯುತ್ ಪರಿಕರಗಳು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದ್ದು, ಸುಮಾರು ನಾಲ್ಕು ಲಕ್ಷಕ್ಕೂ ಹೆಚ್ಚು ನಷ್ಟವಾಗಿದೆ ಎಂದು ಮೇಲ್ನೋಟಕ್ಕೆ ತಿಳಿದು ಬಂದಿದೆ. ಸ್ಥಳಕ್ಕೆ ತಹಸೀಲ್ದಾರ್ ಭೇಟಿ. ಶಾಗ್ಯ ಗ್ರಾಮದ ಶಿವಲಿಂಗೇಗೌಡರ ಮನೆ ಸಿಡಿಲಿಗೆ ಮನೆಯ ಗೋಡೆ ಸಂಪೂರ್ಣ ಕುಸಿದು ಬೆಂಕಿಯ ಜ್ವಾಲೆಗೆ ಅಪಾರ ಪ್ರಮಾಣದ ಆಹಾರ ಪದಾರ್ಥಗಳು, ವಿದ್ಯುತ್ ಪರಿಕರಗಳು ನಷ್ಟವಾಗಿರುವ ಬಗ್ಗೆ ಮಾಹಿತಿ ತಿಳಿಯುತ್ತಿದ್ದಂತೆ ತಹಸೀಲ್ದಾರ್ ವೈಕೆ ಗುರುಪ್ರಸಾದ್, ಕಂದಾಯ ನಿರೀಕ್ಷಕ ಶೇಷಣ್ಣ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಶುಕ್ರವಾರ ಬಡಿದ ಸಿಡಿಲಿಗೆ ಶಿವಲಿಂಗೇಗೌಡ ರವರ ಮನೆ ಒಂದು ಗೋಡೆ ಸಂಪೂರ್ಣವಾಗಿ ಕುಸಿದಿದ್ದು, ಬೆಂಕಿಗೆ ಅಪಾರ ಪ್ರಮಾಣದ ಸಾಮಗ್ರಿಗಳು ಸುಟ್ಟುಹೋಗಿದೆ. ಈಗಾಗಲೇ ಕೆಎಆರ್ಐಡಿಎಲ್ ಅಧಿಕಾರಿಗಳಿಗೆ ನಷ್ಟವಾಗಿರುವ ಬಗ್ಗೆ ಮಾಹಿತಿ ನೀಡುವಂತೆ ಸೂಚನೆ ನೀಡಲಾಗಿದೆ. ವರದಿ ನೀಡಿದ ನಂತರ ಪ್ರಕೃತಿ ವಿಕೋಪದಡಿ ಸರ್ಕಾರದಿಂದ ನೀಡುವ ಪರಿಹಾರವನ್ನು ಅತಿ ಶೀಘ್ರದಲ್ಲಿಯೇ ಮನೆಯ ಮಾಲೀಕರ ಖಾತೆಗೆ ಜಮಾ ಮಾಡಲಾಗುವುದು.
ನಾನು ಎದ್ದಿರಲಿಲ್ಲ ಆಗ. ಆರು ಕಾಲು, ಆರು ಗಂಟೆ ಆರು ಕಾಲು, ಆರು ಕಾಲು ಆಗಿತ್ತು. ನಾನು ನೀನು
ಇಷ್ಟೇ ಈಗೆಲ್ಲ ನೋಡಿದ್ರೆ ಆಯ್ತಿರ್ಲಿಲ್ಲ.
ಜೋರಲ್ಲಿ ಹೊಡಿತು ಮಳೆ ತಾನೆ?
ಹಾ, ಒಳ್ಳೆ ಒಳ್ಳೆ ಮಳೆ ಸ್ವಾಮಿ. ಒಳ್ಳೆ ಮಳೆ ಅಂದ್ರೆ
ಅಂದ್ರೆ ಸ್ವಾಮಿ, ಮಳೆ ಹುಟ್ಟಿದ ಮೇಲೆ ಹಿಂಗಾಗಿರೋದು ಇದು. ಫಸ್ಟೇ ಮಳೆ ಊರ್ಬಿಡ್ತು ಸ್ವಾಮಿ, ಎಂಟುವರೆಗೆ ಸ್ಟಾರ್ಟ್ ಆಗೋಯ್ತು ಮಳೆ.
ಎಂಟುವರೆಗೆ ಮಳೆ ಸ್ಟಾರ್ಟ್ ಆಯಿತು.
ಸ್ಟಾರ್ಟ್ ಆಗಿ ಹೋಯ್ತು.